அந்த ஊரில் இருக்கும் என் குடும்பம். அதனால தான் அவர் இங்கே வந்திருக்காரு. அதனால தான் நான் பேச்சை ஆரம்பிக்கும் பொழுது நான் உயிரே உறவே தமிழே என்று ஆரம்பித்தேன். அதில் தமிழிலிருந்து பிறந்தது தான் உங்கள் பாஷையும். அதனால் நீங்களும் அதில் உட்படுவீர்கள்.
ಎಲ್ರಿಗೂ ನಮಸ್ಕಾರ. ನಾನು ಶಂಭು ಷಣ್ಮುಖಪ್ಪ ಅಡ್ಗಂಟಿ ವಿತ್ KALPAVRIKSHA CINEMAS. ಸ್ನೇಹಿತರೆ, ಕಮಲ್ ಹಾಸನ್ ರವರ ಕನ್ನಡ ವಿರೋಧಿ ಹೇಳಿಕೆ ಏನಿದೆ ರಾಜ್ಯಾದ್ಯಂತ ಚರ್ಚೆಗೆ ಗ್ರಾಸವಾಗಿದೆ, ಕನ್ನಡಿಗರ ಕೆಂಗಣಿಗೆ ಗುರಿಯಾಗಿದೆ. ಅಸಲಿಗೆ ಆಗಿದ್ದಾದ್ರೂ ಏನು ಅಂತ ಹೇಳೋದಾದ್ರೆ, ಈಗಾಗಲೇ ನಿಮಗೆಲ್ಲರಿಗೂ ತಿಳಿದಿದೆ, ಕಮಲ್ ಹಾಸನ್ ಅವರ ಥಗ್ ಲೈಫ್ ಸಿನಿಮಾದ ಪ್ರಮೋಷನ್ ವೇಳೆ ವೇದಿಕೆ ಮೇಲೆ ನಿಂತ ಕಮಲ್ ಹಾಸನ್ ರವರು ಕನ್ನಡ ಹುಟ್ಟಿದ್ದೇ ತಮಿಳಿನಿಂದ ಎಂಬ ವಾಕ್ಯವನ್ನು ಉಚ್ಚಾರಣೆ ಮಾಡ್ತಾರೆ. ಆ ವೇದಿಕೆಯನ್ನ ನಟ ಶಿವರಾಜ್ ಕುಮಾರ್ ಅವರು ಸಹ ಹಂಚಿಕೊಂಡಿರ್ತಾರೆ. ಇದಾದ ಸ್ವಲ್ಪ ಹೊತ್ತಿಗೆ ಬಹುದೊಡ್ಡ ಚರ್ಚೆಗೆ ಗ್ರಾಸವಾಗುತ್ತೆ, ಕನ್ನಡಿಗರ ಕೆಂಗಣಿಗೆ ಗುರಿಯಾಗುತ್ತೆ. ಇದಾದ ನಂತರ ಕಮಲ್ ಹಾಸನ್ ರವರು ಮತ್ತೆ ಸಮರ್ಥನೆ ಮಾಡಿಕೊಳ್ಳುವಂತ ರೀತಿ ಕನ್ನಡಿಗರೆಲ್ಲರಿಗೂ ಬೇಸರವನ್ನು ಉಂಟು ಮಾಡಿದೆ, ವ್ಯಾಪಕ ಚರ್ಚೆಗೆ ಗ್ರಾಸವಾಗಿದೆ. ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಸೇರಿದಂತೆ ಎಲ್ಲ ಕನ್ನಡ ಪರ ಸಂಘಟನೆಗಳು, ಕರ್ನಾಟಕ ರಕ್ಷಣಾ ವೇದಿಕೆ, ಎಲ್ಲ ಹಿರಿಯ ಕಲಾವಿದರುಗಳು, ಕನ್ನಡ ಪರ ಹೋರಾಟಗಾರರು, ಕನ್ನಡಿಗರೆಲ್ಲರಿಗೂ ಧ್ವನಿ ಎತ್ತಿದ್ದಾರೆ. ಸ್ನೇಹಿತರೆ, ಈ ವಿಷಯ ಕಮಲ್ ಹಾಸನ್ ಅವರಿಗೆ ಬೇಕಿತ್ತಾ ಅನ್ನೋದು ನಂಬರ್ 1. ನಂಬರ್ 2, ತಮಿಳ್ ಮೊದಲ ಕನ್ನಡ ಮೊದಲ ಅಥವಾ ತಮಿಳಿಂದನೇ ಕನ್ನಡ ಹುಟ್ಟಿದ್ಯಾ, ಇದೆಲ್ಲ ವಿಷಯವನ್ನ ಭಾಷಾ ತಜ್ಞರು ಈಗಾಗಲೇ ಸವಿವರವಾಗಿ ತಿಳಿಸಿದ್ದಾರೆ. ಕಮಲ್ ಹಾಸನ್ ಅವರು ದೇಶ ಕಂಡ ಅತ್ಯದ್ಭುತ ಕಲಾವಿದ, ಅದರಲ್ಲಿ ಎರಡನೇ ಮಾತಿಲ್ಲ. ಆದರೆ ಈ ತರದ ವಿಚಾರಗಳನ್ನ ಮಾತನಾಡುವಾಗ ಆ ವಿಷಯದ ಆಳ ಅಗಲ ಮತ್ತು ಸತ್ಯಾಸತ್ಯತೆಯನ್ನ ಅರಿತು ಮಾತನಾಡಬೇಕಾಗಿತ್ತು. ಕಮಲ್ ಹಾಸನ್ ಅವರು ತಮಿಳುನಾಡಿನಲ್ಲಿ ಎಷ್ಟು ಅಭಿಮಾನಿಗಳನ್ನು ಹೊಂದಿದ್ದಾರೆ, ಅಷ್ಟೇ ಅಭಿಮಾನಿಗಳು ಕರ್ನಾಟಕದಲ್ಲೂ ಸಹ ಅವರಿಗಿದ್ದಾರೆ. ಆದ್ರೆ ನನ್ನ ಈ ಪದ ಬಳಕೆ ಕರ್ನಾಟಕದ ನನ್ನ ಅಭಿಮಾನಿಗಳಿಗೆ ಹಾಗೂ ಕನ್ನಡಿಗರಿಗೆ ಮುಜುಗರ ಉಂಟು ಮಾಡುತ್ತೆ ಅನ್ನೋ ಸಾಮಾನ್ಯ ಪ್ರಜ್ಞೆ ಸಹ ಕಮಲ್ ಹಾಸನ್ ಅವರಿಗೆ ಇದ್ದಂಗಿಲ್ಲ. ಜೊತೆಗೆ ಇಷ್ಟೆಲ್ಲ ವಿರೋಧದ ನಡುವೆಯೂ ಅವರು ಅದನ್ನ ಸಮರ್ಥನೆ ಮಾಡಿಕೊಳ್ಳುವಂತ ರೀತಿ ವಿಪರ್ಯಾಸವೇ ಸರಿ. ಸ್ನೇಹಿತರೆ, ಇವರ ಈ ಸ್ಟೇಟ್ಮೆಂಟ್ ಕನ್ನಡಿಗರೆಲ್ಲರಿಗೂ ಮುಜುಗರ ತರುವುದರ ಜೊತೆಗೆ ಇಲ್ಲಿ ಒಂದು ಪ್ರಶ್ನೆ ಉದ್ಭವವಾಗಿದೆ, ಕನ್ನಡ ಮೊದಲ ತಮಿಳು ಮೊದಲ? ಇದಕ್ಕೆ ಇತಿಹಾಸಕಾರರ ಉತ್ತರವನ್ನ ನಾವಿಲ್ಲಿ ಕಾಣಬೇಕಿದೆ. ಹಾಗಾದ್ರೆ ತಮಿಳು ಮೊದಲ ಕನ್ನಡ ಮೊದಲ? ಸ್ನೇಹಿತರೆ, ಪ್ರೋಟೋ ದ್ರಾವಿಡ ಭಾಷಾ ಕುಟುಂಬದ ಮೂಲ ಕನ್ನಡ, ತಮಿಳು, ತುಳು. ಮೂಲ ಹುಡುಕುತ್ತಾ ಹೋದರೆ ಇಲ್ಲಿದೆ ಉತ್ತರ. ಸ್ನೇಹಿತರೆ, ದಕ್ಷಿಣ ದ್ರಾವಿಡವೆಂಬ ಹೆಸರಿನಿಂದ ಕವಲೊಡೆದು ಕನ್ನಡ, ತಮಿಳು, ತುಳು ಹುಟ್ಟಿವೆ ಹೊರತು ಒಂದರಿಂದ ಇನ್ನೊಂದು ಹುಟ್ಟಿದೆ ಎಂಬುದು ಸತ್ಯಕ್ಕೆ ದೂರವಾದ ಸಂಗತಿ. ಇದರ ಜೊತೆಗೆ ನೆನಪಿರಲಿ, ಸಂಪೂರ್ಣ ಸ್ವಂತ ಲಿಪಿಯನ್ನು ರೂಪಿಸಿಕೊಂಡ ಭಾರತೀಯ ಭಾಷೆಗಳಲ್ಲಿ ಮೊಟ್ಟ ಮೊದಲ ಭಾಷೆ ಕನ್ನಡ.
ಇಲ್ಲಿ ಕನ್ನಡ ಭಾಷೆಯ ಉಗಮದ ಬಗ್ಗೆ ಒಂದು ಪ್ರಶ್ನೆ ಇದ್ದಿದೆ, ಅದಕ್ಕೆ ಇಲ್ಲಿದೆ ಉತ್ತರ. ಹಾಗಾದರೆ ಕನ್ನಡ ಹುಟ್ಟಿಕೊಂಡಿದ್ದು ಹೇಗೆ? ಸ್ನೇಹಿತರೆ, ಪ್ರೋಟೋ ದ್ರಾವಿಡ ಎಂದರೆ ಮೂಲ ದ್ರಾವಿಡ, ಈಗಿರುವ ಎಲ್ಲಾ ದ್ರಾವಿಡ ನುಡಿಗಳು ಇಲ್ಲಿಂದಲೇ ಹುಟ್ಟಿಕೊಂಡಿವೆ ಎಂಬ ಮಾತಿದೆ. ಕಾಲಾಂತರಗಳಲ್ಲಿ 4 ಕವಲುಗಳಾಗಿ ಬದಲಾದವು ಎಂಬ ಇತಿಹಾಸವಿದೆ. ನಂಬರ್ 1 ದಕ್ಷಿಣ ತೆಂಕಣ ದ್ರಾವಿಡ ನುಡಿ. ನಂಬರ್ 2 ಉತ್ತರ ಬಡಗಣ ದ್ರಾವಿಡ ನುಡಿ. ನಂಬರ್ 3 ಮಧ್ಯ ನಡುವಣ ದ್ರಾವಿಡ ನುಡಿ. ನಂಬರ್ 4 ಮಧ್ಯ ದಕ್ಷಿಣ ನಡು ತೆಂಕಣ ದ್ರಾವಿಡ ನುಡಿ. ಇಲ್ಲಿ ಗಮನಿಸಬೇಕಾದ ವಿಚಾರ, ಕನ್ನಡ, ತಮಿಳು ಮತ್ತು ತುಳು ದಕ್ಷಿಣ ತೆಂಕಣ ದ್ರಾವಿಡ ಗುಂಪಿಗೆ ಸೇರಿದ್ದು. ಈ ಗುಂಪಿನಿಂದ ತುಳು ಕ್ರಿಸ್ತಪೂರ್ವ 1500 ಹೊತ್ತಿಗೆ ಕೂಡಿಕೊಳ್ಳುವಿಕೆಯನ್ನ ನಿಲ್ಲಿಸಿ ತನ್ನಷ್ಟಕ್ಕೆ ತಾನೇ ಹೊಸ ಗುಂಪಿನಿಂದ ಬೆಳೆಯುತ್ತಾ ಹೋಗುತ್ತದೆ. ಇನ್ನು ದಕ್ಷಿಣ ದ್ರಾವಿಡ ನುಡಿಯ ಗುಂಪಿನಿಂದ ಕನ್ನಡ ಮತ್ತು ತಮಿಳ್ ಹುಟ್ಟಿಕೊಂಡಿವೆ. ಹಾಗಾಗಿ ಆ ಕಾಲದಲ್ಲಿ ತಮಿಳು ಮತ್ತು ಕನ್ನಡಿಗರು ಆಡುತ್ತಿದ್ದ ಒಂದೇ ರೂಪದ ನುಡಿಗಳನ್ನ ಪ್ರೋಟೋ ತಮಿಳ್ ಕನ್ನಡ ಅಥವಾ ಕಂದಮಿಳ್ ಅಂದರೆ ಕನ್ನಡ ಪ್ಲಸ್ ತಮಿಳ್ ಎಂದು ಕರೆಯಲಾಗುತ್ತಿತ್ತು. ಭಾಷೆಗಳಲ್ಲಿ ವ್ಯತ್ಯಾಸ ಉಂಟಾಗಿ ಬೇರೆಯಾಗಿವೆ ಎನ್ನುವುದು ಇತಿಹಾಸಕಾರರ ಉತ್ತರ. ಹಾಗಾಗಿ ಯಾವ ಭಾಷೆಯಿಂದ ಯಾವ ಭಾಷೆಯೂ ಹುಟ್ಟಿಕೊಂಡಿಲ್ಲ. ಯಾವುದೇ ಭಾಷೆ ತನ್ನದೇ ಆದ ಸ್ವತಂತ್ರ ರೂಪವನ್ನು ತೆಗೆದುಕೊಳ್ಳಲು ನೂರಾರು ವರ್ಷವನ್ನು ತೆಗೆದುಕೊಂಡಿದೆ ಎಂದು ಇತಿಹಾಸಕಾರರ ಮಾತಾಗಿದೆ. ಸ್ನೇಹಿತರೆ, ತಮಿಳು ಭಾಷಾ ತಜ್ಞ ಇರುವಂತ್ ಮಹಾದೇವನ್ ಅವರು ಹೇಳುವಂತೆ ಕನ್ನಡ ಭಾಷೆಯು ಕ್ರಿಸ್ತಪೂರ್ವ 3-4ನೇ ಶತಮಾನದ ಹೊತ್ತಿಗೆ ಭಾರತೀಯ ಶ್ರೀಮಂತ ಸ್ವತಂತ್ರ ಭಾಷೆಯಾಗಿ ಆಡು ಮಾತಿನ ರೂಪದಲ್ಲಿದೆ ಎಂದು ತಿಳಿದು ಬಂದಿದೆ. ಮತ್ತೊಬ್ಬ ಭಾಷಾ ತಜ್ಞ RC Hiremath ಅವರ ಉಲ್ಲೇಖದ ಪ್ರಕಾರ ಕನ್ನಡ, ತಮಿಳು ಮತ್ತು ತುಳು ಮೂರು ಭಾಷೆಗಳು ಸ್ವತಂತ್ರವಾದ ಕಾಲಮಾನ ಕ್ರಿಸ್ತಪೂರ್ವ 3ನೇ ಶತಮಾನ ಎಂದು ಸಾಬೀತಾಗಿದೆ. ಇವು ಮೂರು ಭಾಷೆಗಳು ಒಂದೇ ಕಾಲಘಟ್ಟದಲ್ಲಿ ಹುಟ್ಟಿವೆ ಹೊರತು ಒಂದರಿಂದ ಇನ್ನೊಂದು ಹುಟ್ಟಿಲ್ಲ ಎಂಬುದು ಭಾಷಾ ತಜ್ಞರ ಮಾತಾಗಿದೆ. ಸ್ನೇಹಿತರೆ, ಇದರ ಆಳಕ್ಕೆ ಹೋದಷ್ಟು ಇನ್ನೂ ಹೆಚ್ಚಿನ ವಿಷಯಗಳು ನಮಗೆ ಇಲ್ಲಿ ಕಾಣಸಿಗುತ್ತವೆ. ತಮಿಳು ಭಾಷೆಯ ಮೇಲೆ ನಮಗೆ ಅಪಾರವಾದ ಗೌರವವಿದೆ. ಕನ್ನಡಿಗರು ಎಲ್ಲಾ ಭಾಷೆಗಳನ್ನು ಗೌರವಿಸುವ ಸಹನೆಯುಳ್ಳವರು. ಹಾಗೆ ಕನ್ನಡವನ್ನ ಕನ್ನಡಿಗರನ್ನು ಕೆಣಕಿದಾಗ ಸುಮ್ಮನೆ ಕೂರುವ ಜಾಯಮಾನದವರಲ್ಲ. ಇತಿಹಾಸದ ಪುಟಗಳನ್ನೊಮ್ಮೆ ತೆರೆದಾಗ ಕದಂಬ ಲಿಪಿಯ ಮೂಲಕ ಸುಸಜ್ಜಿತ ಸಂಪೂರ್ಣ ಸ್ವಂತ ಲಿಪಿಯನ್ನು ರೂಪಿಸಿಕೊಂಡ ಭಾರತೀಯ ಮೊದಲ ಏಕೈಕ ಭಾಷೆ ಕನ್ನಡ, ನೆನಪಿರಲಿ. ಜೊತೆಗೆ ಕನ್ನಡ ಭಾಷೆಗೆ ಶಾಸ್ತ್ರೀಯ ಸ್ಥಾನಮಾನಗಳು ದೊರಕಿದ್ದರ ಬಗ್ಗೆ ತಮಗೆ ಅರಿವಿರಲಿ. ಹಿಂದಿ ಭಾಷೆಯನ್ನು ಹೊರತುಪಡಿಸಿ ಯಾವುದಾದರೂ ಒಂದು ಭಾಷೆಗೆ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳು ದೊರಕಿದ್ದರೆ ಅದು ಕನ್ನಡಕ್ಕೆ ಮಾತ್ರ, ನೆನಪಿರಲಿ. 12 ಜ್ಞಾನಪೀಠ ಪ್ರಶಸ್ತಿ ಪಡೆದ ಹಿಂದಿ ಭಾಷೆಯ ನಂತರದ ಸ್ಥಾನವನ್ನ ಕನ್ನಡ ಅಲಂಕರಿಸಿದೆ. ಹಿಂದಿ ಭಾಷೆಯನ್ನು ಹೊರತುಪಡಿಸಿ 8 ಜ್ಞಾನಪೀಠ ಪ್ರಶಸ್ತಿಯನ್ನ ಮುಡಿಗೇರಿಸಿದ ದೇಶದ ವಿಶ್ವದ ಗಮನ ಸೆಳೆದ ಏಕೈಕ ಭಾಷೆ ಕನ್ನಡ. ಅದರ ಅರಿವು ನಿಮಗಿರಲಿ. ತಪ್ಪು ಯಾರು ಮಾಡಿದರೂ ತಪ್ಪೆ. ಕಮಲ್ ಹಾಸನ್ ಅವರ ಈ ನಡವಳಿಕೆ ಎಲ್ಲರಲ್ಲೂ ಬೇಸರವನ್ನುಂಟು ಮಾಡಿದೆ. ಕಮಲ್ ಹಾಸನ್ ಅವರು ಇಲ್ಲಿ ದೊಡ್ಡತನವನ್ನು ತೋರಿಸಬೇಕಾಗಿತ್ತು, ಕ್ಷಮೆ ಕೇಳಿ ದೊಡ್ಡವರಾಗಬೇಕಿತ್ತು. ಅವರು ಕ್ಷಮೆ ಕೇಳದೆ ಚಿಕ್ಕವರಾಗುತ್ತಿರುವುದು ಇದು ದುರದೃಷ್ಟ ಸಂಗತಿ. ಅಟ್ the same time, ಕನ್ನಡದ ಬಗ್ಗೆ, ಕನ್ನಡಿಗರ ಬಗ್ಗೆ ಹಗುರವಾಗಿ ಮಾತನಾಡುವ ಕಮಂಗಿಗಳೇ, ಕೇಳಿಸಿಕೊಳ್ಳಿ. ಕನ್ನಡ ಭಾಷೆಯ ಶ್ರೀಮಂತಿಕೆ, ಇತಿಹಾಸದ ಬಗ್ಗೆ ಮೊದಲು ಅಧ್ಯಯನ ಮಾಡಿ, ನಂತರ ಮಾತನಾಡಿ. ಕನ್ನಡಿಗರು ವಿಶಾಲ ಹೃದಯದವರು. ಅನಾದಿ ಕಾಲದಿಂದಲೂ ಬೇರೆ ಭಾಷೆಗಳನ್ನ, ಬೇರೆ ಭಾಷೆಯ ಯಾರೊಬ್ಬರನ್ನ ನಿಂದಿಸಿಲ್ಲ. ಬದಲಾಗಿ ಗೌರವ ಕೊಡುತ್ತಾ ಬಂದಿದ್ದಾರೆ. ಅದೇ ಗೌರವ ಕನ್ನಡಿಗರ ಮೇಲೆ, ಕನ್ನಡದ ಮೇಲೆ ನಿಮಗೂ ಸಹ ಇರಲಿ. ಕನ್ನಡ ನಮ್ಮ ಮಾತೃಭಾಷೆ, ಕನ್ನಡ ನಮ್ಮ ಹೃದಯದ ಭಾಷೆ, ಕನ್ನಡ ಕನ್ನಡಿಗರು ಜೀವಿಸುವ ಭಾಷೆ. ನೆನಪಿರಲಿ. ಕನ್ನಡವೆನೆ ಕುಣಿದಾಡುವುದೆನ್ನದೆ ಕನ್ನಡ ಏನೆ ಕಿವಿ ನಿಮಿರುವುದು, ಕಾಮನ ಬಿಲ್ಲನ್ನು ಕಾಣುವ ಕವಿಯೊಳು ತೆಕ್ಕನೆ ಮನ ಮೈ ಮರೆಯುವುದು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗಲ್ಲಿ ಗಲ್ಲಿಗೆ, ಸಿರಿಗನ್ನಡಂ ಬಾಳ್ಗೆ. ನಮಸ್ಕಾರ.